ಇದು ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ಇದು ಚೆಂಡು ತೇಲ್ತೈತಿ. ಓಕೆ, ಇದು ಚೆಂಡು ಹೆಂಗ್ ತೇಲ್ತೈತಿ ಅಂತ ನೋಡೋಣ. ಹೌದಲ್ಲ, ತೇಲಾಕತ್ತೈತಲ್ಲ. ಸೊ ಇದು ಚೆಂಡು ತೇಲಾಕತ್ತದ ನಿಜ. ಒಂದು ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದ್ರೆ, ಇದು ಚೆಂಡು ಎಲ್ಲಿಂದ ಸ್ಟಾರ್ಟ್ ಆಗಿರ್ತೈತಿ, ಹೊಳ್ಳಿ ಬಂದು ಅಲ್ಲೇ ಕ್ಯಾರಿ ಆಗ್ತದೆ. ಅರ್ಥ ಆಗ್ಲಿಕ್ಕತ್ತದ ನೋಡ್ರಿ. ಬೇಕಾದ್ರೆ ಇನ್ನೊಂದು ನೋಡ್ರಿ, ಇದು ಎಲ್ಲಿಂದ ಸ್ಟಾರ್ಟ್ ಆಗಿರ್ತದ ಬಿತ್ತಲ್ಲ, ಅಲ್ಲೇ ಬಿತ್ತಲ್ಲ, ಹೌದಾ? ಓಕೆ, ನಂದೊಂದು ಕ್ವಶನ್ನು, ಅದು ಚೆಂಡು ಯಾಕೆ ತೇಲ್ತೈತಿ? ಸರಿ, ಇಲ್ಲಿ ಗಾಳಿ ಐತ್ರಿ ಇಲ್ಲಿ, ಹೌದಾ? ಹಂಗಂದ್ರೆ ಇಲ್ಲಿ ಗಾಳಿ ಇಲ್ಲನ್ರಿ ಈ ಕಡೆ? ಹಾ ಹಾ, ಇಲ್ಲಿ ಸ್ವಲ್ಪ ಒಂದು ಹೆಚ್ಚಿನ ಗಾಳಿ ಐತೆ, ಅದಕ್ಕೆ ನಾವು ಒತ್ತಡ ಅಂತೀವಿ. ನಾವು ಏನಂತೀವಿ? ಒತ್ತಡ ಅಂತ. ಓಕೆ, ಅಲ್ಲಿ ಒಂದು ಪ್ರೆಷರ್ ಏರ್ಪಟ್ಟಿರ್ತದೆ. ಓಕೆ, ಸೊ ಇಲ್ಲಿ ಗಾಳಿ ಇರೋದಕ್ಕೆ ಇದು ತೇಲಾಕತೈತಿ, ಹೌದಾ? ಸೊ ತೇಲಾಕತ್ತದ ನಿಜ. ಇಲ್ಲಿ ಎಲ್ಲಾದ್ರೂ ಇದು ಬೀಳ್ಬೇಕಾಗಿತ್ತು, ಹೌದಾ? ಇದು ಎಲ್ಲಾದ್ರೂ ಬೀಳ್ಬೇಕಾಗಿತ್ತು, ಆದ್ರೆ ಯಾಕೆ ಬೀಳಕತ್ತಿಲ್ಲ, ಇಲ್ಲೇ ಯಾಕೆ ಬೀಳಕತ್ತೈತಪ್ಪ ಅಂದ್ರೆ, ನಾವೇನಿಲ್ಲ ಒಂದು ಪ್ರೆಷರ್ ಅಂದ್ರೆ ಒತ್ತಡ ಏನು ಏರ್ಪಟ್ಟಿರ್ತದ, ಅದು ಏರ್ಪಟ್ಟಿರುವಂಥ ಒತ್ತಡ ಏನಾಗ್ತೈತಿ, ಕ್ರಮೇಣವಾಗಿ ಕಡಿಮೆ ಆಗತ್ತದ, ಸಡನ್ ಆಗಿ ನಿಂತು ಬಿಡ್ತೈತಿ. ಅರ್ಥ ಆಕತ್ತ? ಸಡನ್ ಆಗಿ ಸ್ಟಾಪ್ ಆದಾಗ ಅದು ಏನ್ ಮಾಡ್ತೈತಪ್ಪ ಅಂದ್ರೆ, ಎಲ್ಲಿ ಸ್ಥಿರ ಒತ್ತಡ ಏರ್ಪಟ್ಟಿರ್ತದ ಆ ಒತ್ತಡ ಏನಾದ್ರೂ ಸಡನ್ ಆಗಿ ಜೀರೋ ಆದ್ರೆ, ನಿಂತ್ರಪ್ಪ ಅಂದ್ರೆ, ವಸ್ತುಗಳು ಕುಸಿತವನ್ನ ಕೂಡ ಏನ್ ಮಾಡ್ತಾವ, ಅದೇ ಒಂದು ಜಾಗದಾಗ ಅನುಭವಿಸ್ತಾವ. ಅರ್ಥ ಆಗ್ಲಿಕ್ಕತ್ತದ?